ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಒಂದಿಷ್ಟು ಕಿವಿ ಮಾತು. ಯಾವುದೇ ಇಲಾಖೆಯ ಪರೀಕ್ಷೆಗಳಿಗೆ ಅಧಿಸೂಚನೆ ಹೊರಡಿಸಿದ ನಂತರ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ ಪರೀಕ್ಷಾ ತಯಾರಿಯನ್ನು ಮಾಡಿಕೊಳ್ಳುತ್ತಾರೆ. ಇದು ತಪ್ಪಾದ ಕ್ರಮ. ಹೀಗೆ ಮಾಡುವುದರಿಂದ ನಾವು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸುವುದು 95%ರಷ್ಟು ಕಡಿಮೆ. ಹಾಗಾಗಿ ಹೇಗೆ ಪರೀಕ್ಷಾ ತಯಾರಿಯನ್ನು ಮಾಡಬೇಕು? ನೇಮಕಾತಿ ಪರೀಕ್ಷೆ ಅಧಿಸೂಚನೆಯವರೆಗೂ ನಾವು ಕಾಯಬೇಕೆ? ಈ ಪ್ರಶ್ನೆಗೆ ಈ ಒಂದು ಮಾಹಿತಿಯಲ್ಲಿ ತಮಗೆ ನಾನು ಉತ್ತರವನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಇದೊಂದು ಉಪಯುಕ್ತ ಮಾಹಿತಿ. ಪೂರ್ಣವಾಗಿ ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡತಕ್ಕಂತಹ ನೇಮಕಾತಿ ಪ್ರಕಟಣೆಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಪೂರ್ಣ ಮಾಹಿತಿಗಳು ತಮಗೆ ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತವೆ. ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಈಗಲೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಹೇಗೆ ಎದುರಿಸಬೇಕು? ಸಾಮಾನ್ಯವಾಗಿ ಇಂದಿನ ಎಲ್ಲ ನೇಮಕಾತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವಾಗಿ ನಡೆಯುತ್ತವೆ. ಅದರಲ್ಲೂ CBT test ಮೂಲಕ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಥವಾ ಮ್ಯಾನುವಲ್ ಪರೀಕ್ಷೆಗಳ ಮೂಲಕವಾಗಿ ನೇಮಕಾತಿ ನಡೆಯುತ್ತಿದ್ದು, ಈ ಎಲ್ಲ ನೇಮಕಾತಿಗಳಿಗೆ ಅಭ್ಯರ್ಥಿಗಳ ಋಣಾತ್ಮಕ ಅಂಶ ಏನೆಂದರೆ, ಅಧಿಸೂಚನೆ ಹೊರಡಿಸಿದ ನಂತರ, ಅರ್ಜಿ ಸಲ್ಲಿಕೆ ಮಾಡಿದ ನಂತರ ತಾವು ಪರೀಕ್ಷೆಗೆ ತಯಾರಾಗುವುದು. ಇದು ಸರಿಯಾದ ಕ್ರಮವಲ್ಲ. ಅಭ್ಯರ್ಥಿಗಳು ತಾವು ವಿದ್ಯಾರ್ಹತೆಯನ್ನು ಹೊಂದಿದ ನಂತರ ಯಾವ ಇಲಾಖೆಯಲ್ಲಿ ಸೇವೆ ಸಲ್ಲಿಸಬೇಕೆಂಬ ಇಚ್ಛೆ ತಮಗೆ ಇರುತ್ತದೆಯೋ ಆ ಇಲಾಖೆಯ ಬಗ್ಗೆ ಪೂರ್ವವಾದಂತಹ ಸಾಕಷ್ಟು ಸಂಪನ್ಮೂಲಗಳು ನಮಗೆ ಲಭ್ಯವಾಗುತ್ತವೆ. ಆ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಪೂರ್ವ ತಯಾರಿಯನ್ನು ಅರ್ಧಕ್ಕಿಂತಲೂ ಹೆಚ್ಚು ಪರೀಕ್ಷಾ ಸಿದ್ಧತೆಯನ್ನು ಮಾಡಿಕೊಂಡರೆ ನೇಮಕಾತಿಗೆ ಸುಲಭವಾದಂತಹ ದಾರಿ ದೊರಕಿದಂತೆ ಆಗುತ್ತದೆ. ಇಂತಹ ದಾರಿಯನ್ನು ಕಂಡುಕೊಳ್ಳಲು ಹಲವಾರು ರೀತಿಯಾದಂತಹ ಒಂದು ಅಂಶಗಳನ್ನು ತಮಗೆ ನಾನು ಕೊಡ್ತಾ ಇದ್ದೇನೆ. ನೇಮಕಾತಿ ಪರೀಕ್ಷೆಗಾಗಿ ಪತ್ರಿಕೆಯಲ್ಲಿ ಪ್ರಕಟವಾದ ಅಧಿಸೂಚನೆ ನೋಡುತ್ತಲೇ ಅಭ್ಯರ್ಥಿಗಳು ಎದ್ದು ಕೂರುತ್ತಾರೆ. ಇರುವುದು 45 ದಿನಗಳು ಮಾತ್ರ. ರಾಶಿಗಟ್ಟಲೆ ಪಠ್ಯಕ್ರಮ, ಪಠ್ಯಪುಸ್ತಕ ಹೊಂದಿಸಲು ಅಲೆದಾಟ, ಅರ್ಜಿ ಹಾಕಲು ತಾಕಲಾಟ, ಅದರ ಮಧ್ಯೆ ಕೆಲಸ ಸಿಗುತ್ತದೆಯೋ ಇಲ್ಲವೋ ಎಂಬ ವಿಚಿತ್ರವಾದ ಚಡಪಡಿಕೆ, ಜೊತೆಗೆ ಒಂದಿಷ್ಟು ಭಯ, ಒತ್ತಡ, ಓದಬೇಕಾದದ್ದನ್ನು ಓದಲಾಗದೆ, ಬರೆಯಬೇಕಾದ್ದನ್ನು ಬರೆಯಲಾಗದೆ ಪರೀಕ್ಷಾ ಕೊಠಡಿಯಲ್ಲಿ ಬೆವರಿನ ಮಳೆಯನ್ನು ಸುರಿಸಿಕೊಳ್ಳಬೇಕಾಗುತ್ತದೆ. ಈ ಎಲ್ಲ ಜಿಜ್ಞಾಸೆಗಳಿಗೆ, ಸಮಸ್ಯೆಗಳಿಗೆ ಒಳಗಾಗಬಾರದು ಅಂದರೆ 45 ದಿನಗಳ ಹೋರಾಟ ಮಖಾಡೆ ಮತ್ತೊಂದು ಅಧಿಸೂಚನೆಯವರೆಗೂ ಕಾಯುತ್ತಾ ಕೂರುವಂತಹ ಹಣೆ ಬರಹ. ಕಾಯುತ್ತಾ ಕೂರುವವರು, ತಯಾರಿಗೆ ಕೂರುವವರು ಎನ್ನುವುದು ಬಹಳ ಮುಖ್ಯ. ಆದರೆ ತಮ್ಮ ವಿದ್ಯಾರ್ಹತೆಯನ್ನು ಗಳಿಸಿಕೊಂಡ ನಂತರ ಒಂದು ನೌಕರಿ ಬೇಕು ಎನ್ನುವವರು ಅಧಿಸೂಚನೆ ಎಂಬ ಗುರುಬಲದ ಕೈ ಕಾಯುತ್ತಾ ಕೂರಬಾರದು, ತಯಾರಿಕೆಗೆ ಇಳದೇ ಬಿಡಲೇಬೇಕು. ಅಂತಹ ಓದುಗರಿಗೆ ಬರೀ 45-50 ದಿನಗಳು ಸಾಕಾಗುವುದಿಲ್ಲ. ನೌಕರಿ ಬೇಕು ಎಂಬ ಆಪೇಕ್ಷೆ ಮನದಲ್ಲಿ ಮೂಡಿದ ದಿನವೇ ಓದುವಿಕೆಯನ್ನು ಶುರು ಮಾಡಬೇಕು. ಸಿಲೆಬಸ್ ಇಲ್ಲದೆ ಏನು ಓದಬೇಕು ಎಂಬ ಪ್ರಶ್ನೆ ನಿಮ್ಮದಾಗಿದ್ದರೆ, ಯಾವ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬೇಕೆಂಬ ಇಚ್ಛೆ ಇರುತ್ತದೆಯೋ, ತಮ್ಮ ವಿದ್ಯಾ ಅರ್ಹತೆ ಇರುತ್ತದೆಯೋ ಅದರ ಕುರಿತಾದಂತಹ ಸಂಪೂರ್ಣ ಮಾಹಿತಿ ಇಂದಿನ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ತಮ್ಮಲ್ಲಿ ಇರುವಂತಹ ಪಠ್ಯಕ್ರಮಗಳಲ್ಲಿ, ಪಠ್ಯಪುಸ್ತಕಗಳಲ್ಲಿ ಎಲ್ಲ ಮಾಹಿತಿಯು ಲಭ್ಯವಾಗುತ್ತದೆ. ಅದರಲ್ಲಿ ಮೊದಲನೆಯದಾಗಿ ಹಳೆಯ ಪ್ರಶ್ನೆ ಪತ್ರಿಕೆ ಹೊಸ ಭರವಸೆ ಅನ್ನುವುದನ್ನು ಗಮನಿಸಬೇಕು. ಯಾವ ನೌಕರಿಗೆ ಅಥವಾ ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕೆಂಬ ಮೂರ್ನಾಲ್ಕು ಹುದ್ದೆಗಳಿಗೆ ಸಂಬಂಧಿಸಿದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಹಳೆಯ ಪತ್ರಿಕೆಗಳನ್ನು ಸಂಗ್ರಹಿಸಿ, ಜೊತೆಗೆ ಇತರ ನೌಕರಿಗಳ ನೇಮಕಾತಿಗೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಬೇಕು. ಅವುಗಳಲ್ಲಿ ಬಂದಿರುವ ಸಾಮಾನ್ಯ ಅಂಶಗಳನ್ನು ಗುರುತು ಮಾಡಿಕೊಳ್ಳಿ. ಬಹುತೇಕ ಪರೀಕ್ಷೆಗಳಲ್ಲಿ ಸಾಮಾನ್ಯ ಪತ್ರಿಕೆ ಇದ್ದೇ ಇರುತ್ತದೆ. ಅದಕ್ಕೆ ಸಾಮಾನ್ಯ ವಿಷಯಗಳ ಓದುವಿಕೆ ಮುಖ್ಯ ಆಗಿರುತ್ತದೆ. ಆ ದಿಸೆಯಲ್ಲಿ ಪರೀಕ್ಷಾ ತಯಾರಿಯನ್ನು ಮಾಡಿಕೊಳ್ಳಿ. ಬ್ಯಾಂಕಿಂಗ್ ವಿಭಾಗ, KPSC ವಿಭಾಗ, UPSC ವಿಭಾಗದ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು ತಮಗೆ ಸಾಮಾನ್ಯ ಜ್ಞಾನ, ಐಚ್ಛಿಕ ವಿಷಯಗಳ ಬಗ್ಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ, ವೆಬ್ಸೈಟ್ ವಿಳಾಸದಲ್ಲಿ ಲಭ್ಯವಾಗುತ್ತವೆ. ಅವುಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಬೇಕು. ಇದರ ಜೊತೆಗೆ ದಿನದಲ್ಲಿ 2 ಪತ್ರಿಕೆಗಳನ್ನು ಓದುವಂತಹ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದಿನಪತ್ರಿಕೆಗಳು ತುಂಬ ಸಹಾಯಕ. ಅವನ್ನು ನಿರಂತರವಾಗಿ ಓದುತ್ತಾ ಬನ್ನಿ. ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡೆದು ಕೆಲಸ ಹಿಡಿದವರ ಬಳಿ ದಿನಪತ್ರಿಕೆಗಳಿಂದ ಏನಾದರೂ ಉಪಯೋಗವಾದೀತೆ ಎಂದು ಸಲಹೆಗಳನ್ನು ಕೇಳಿ. ಹೌದು ಎಂಬ ಉತ್ತರ ಅವರಿಂದ ಬಂದೇ ಬರುತ್ತದೆ. ಹಾಗಾಗಿ ಕನ್ನಡ ಪರೀಕ್ಷೆಯನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಒಂದು ಕನ್ನಡ ದಿನಪತ್ರಿಕೆ, ಇನ್ನೊಂದು ಆಂಗ್ಲ ಪತ್ರಿಕೆಯ ದಿನಪತ್ರಿಕೆಗಳನ್ನು ಓದುವುದನ್ನು ಮರೆಯದಿರಿ. ಅದರಲ್ಲಿ ಇರತಕ್ಕಂತಹ ಮುಖ್ಯ ಅಂಶಗಳನ್ನು ಒಂದು ಟಿಪ್ಪಣಿ ರೂಪದಲ್ಲಿ ಬರೆದಿಟ್ಟುಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಪಠ್ಯಪುಸ್ತಕಗಳ ಒಂದು ಬಳಕೆ ಅತಿಯಾದ ಭರವಸೆಯನ್ನು ಕೊಡುವಂತಹ ಸಂಪನ್ಮೂಲಗಳಾಗಿದ್ದು, ನಾವು ಇಷ್ಟು ದಿನ ಓದಿದ ಪಠ್ಯಕ್ರಮಗಳನ್ನು ಎತ್ತಿಟ್ಟುಕೊಳ್ಳುವುದು ತುಂಬ ಒಳ್ಳೆಯದು. ವರ್ಷದ ಕೊನೆಯಲ್ಲಿ ಪಠ್ಯಪುಸ್ತಕಗಳನ್ನು ರದ್ದಿಗೆ ಹಾಕುವುದಕ್ಕಿಂತ ನಷ್ಟ ಮತ್ತೊಂದು ಯಾವುದೂ ಇಲ್ಲ. 6ನೇ ತರಗತಿಯಿಂದ ಪದವಿ ಹಂತದ ತರಗತಿವರೆಗಿನ ಎಲ್ಲ ಪಠ್ಯಪುಸ್ತಕಗಳ ಒಂದು ಸೆಟ್ ನಿಮ್ಮ ಬಳಿ ಇದ್ದರೆ ಅದಕ್ಕಿಂತ ಸಿಲೆಬಸ್ ಸಂಗ್ರಹ ಮತ್ತೊಂದು ಇರುವುದಿಲ್ಲ. ಯಾಕೆಂದರೆ ಸರ್ಕಾರಿ ಪುಸ್ತಕಾಲಯಗಳ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಗಳಾಗಿ ತಮ್ಮ ಮುಂದೆ ಬರುತ್ತವೆ. ಪರೀಕ್ಷೆಗಳಲ್ಲಿ ಕೇಳುವ ಸಾಮಾನ್ಯ ಜ್ಞಾನದ ವಿಷಯಗಳನ್ನು ಸರ್ಕಾರಿ ಪಠ್ಯಪುಸ್ತಕಗಳನ್ನೇ ಆಧರಿಸುತ್ತದೆ. ಪಠ್ಯ ಓದುವುದರಿಂದ ನಿಮಗೆ ನಿಖರವಾದ ಮಾಹಿತಿ ಲಭ್ಯವಾಗುತ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೆಬ್ಸೈಟ್ಗಳು ಈ ದಿಸೆಯಲ್ಲಿ ಸಕ್ರಿಯವಾಗಿವೆ. ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳು, ಚರ್ಚೆಗಳು, ಪ್ರಬಂಧಗಳು ಮತ್ತು ಮಾಹಿತಿ ನಿಮಗೆ ಲಭ್ಯವಾಗುತ್ತದೆ. ಅದನ್ನು ಪ್ರತಿನಿತ್ಯ ನೀವು ಓದುತ್ತಾ ಹೋಗಬೇಕು. ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮಾನಸಿಕ ಸಾಮರ್ಥ್ಯಕ್ಕೆ ತಾಲೀಮು ನೀಡುವ ಪ್ರಶ್ನೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತವೆ. ಮುಂತಾದ ಸಾಮಾಜಿಕ ಜಾಲತಾಣಗಳಲ್ಲಿ ಇವುಗಳ ಬಗ್ಗೆ ಅನಾಲಿಸಿಸ್ ಸಹಿತ ಪ್ರಶ್ನೆಗಳನ್ನು ಹೇಗೆ ಬಿಡಿಸಬೇಕು, ನಿಗದಿತ ಸಮಯದೊಳಗೆ ಯಾವ ರೀತಿಯಾಗಿ ಉತ್ತರವನ್ನು ಕಂಡುಕೊಳ್ಳಬೇಕು ಎಂಬ ಮಾಹಿತಿ ತಮಗೆ ಲಭ್ಯವಾಗುತ್ತದೆ. ತಮ್ಮಲ್ಲಿರುವ ಮೊಬೈಲ್ನಲ್ಲಿ ಈ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗಾಗಿ ಅಭ್ಯರ್ಥಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಣಿಯಾಗುತ್ತಿರುವಂತಹ ಎಲ್ಲ ನೇಮಕಾತಿ ನಿರೀಕ್ಷೆಯ ಅಭ್ಯರ್ಥಿಗಳೇ, ಅಧಿಸೂಚನೆವರೆಗೆ ಕಾಯದೆ ತಮ್ಮ ವಿದ್ಯಾ ಅರ್ಹತೆಯ ಜೊತೆಗೆ ಇಂದಿನಿಂದಲೇ ಸಮಯವನ್ನು ಹಾಳಿ ಮಾಡಿಕೊಳ್ಳದೆ ಪ್ರಯತ್ನದ ಮೂಲಕವಾಗಿ ಯಶಸ್ಸನ್ನು ಗಳಿಸಿಕೊಳ್ಳಬೇಕಾಗಿರುವುದು ಅನಿವಾರ್ಯ ಮತ್ತು ಅಗತ್ಯವಾಗಿದೆ. ಯಾಕೆಂದರೆ ಹುದ್ದೆಗಳಿಗೂ ಸಾವಿರಾರು ವಿದ್ಯಾರ್ಥಿಗಳ ಅಭ್ಯರ್ಥಿಗಳ ಸ್ಪರ್ಧಾತ್ಮಕ ಎದುರಿಸುವಂತಹ ಅವಕಾಶ ತಮ್ಮಿಂದ ಆಗಬೇಕಾಗಿದೆ. ಈ ಸ್ಪರ್ಧಾತ್ಮಕ ಜಗತ್ತನ್ನು ಎದುರಿಸಿ ತಾವು ಯಾವುದಾದರೂ ಹುದ್ದೆಯನ್ನು ಅಲಂಕರಿಸಿರಿ ಎಂಬ ಆಶಾಭಾವನೆಯೊಂದಿಗೆ ಈ ಒಂದು ಮಾಹಿತಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮಾಹಿತಿ ಕುರಿತು ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇತ್ತು ಅಂದರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿತ್ತು. ಮತ್ತೊಂದು ನೇಮಕಾತಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.